ಈಗ ಸರ್, ದಲಿತ ಸಿಎಂ ಕೂಗು ಕೂಡ ಬರ್ತಾ ಇದೆ. ಮುನಿಯಪ್ಪನವರು ಇವತ್ತು ದೆಹಲಿಯಲ್ಲಿ ಮಾತಾಡಿ ಹೇಳ್ತಾ ಇದ್ದಾರೆ.
ಅದೇ ಈಗ ಅದೇ ರಾಜಕಾರಣಿಗಳು, ಮಂತ್ರಿಗಳಾಗಿರ್ಬೋದು, ಸಂಘಟನೆಗಳಾಗಿರ್ಬೋದು, ಅದಕ್ಕೆ ನಾವು ಯಾರೂ ಲಗಾಮ್ ಹಾಕಕ್ಲಿಕ್ಕಾಗಲ್ಲ.
ಇದು ಯಾಕೆ ವಿಚಾರಗಳು?
ಸೊ ಅದು ಅವರವರ ಇಚ್ಛೆಯಂತೆ ಮಾತನಾಡ್ತಾರೆ. ಸ್ವಾಮೀಜಿಯವರು ಅವ್ರದ್ದೇ ಆದಂಥ ಒಂದು ಇದನ್ನು ಇಟ್ಕೊಂಬಂದಿದ್ದಾರೆ. ಬಹುಶಃ ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಒಂದು ಭಾವನಾತ್ಮಕವಾಗಿ ಹೇಳಿರ್ಬೋದು ಅಂತ ಅನ್ಕೋತೀನಿ. ಬಟ್ ಅದನ್ನೇನು ದೊಡ್ಡದಾಗಿ ನಾವು ಅದನ್ನು ತುಂಬ ಬಿಂಬಿಸ್ತಕ್ಕೇನೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ.
Okay
sir, Lok Sabha ಚುನಾವಣೆಗೂ ಮುನ್ನ ಇದು ಚರ್ಚೆ ಇತ್ತು.
ಅದೇ
ಲೋಕಸಭೆ ಸಮಯದಲ್ಲಿ ಡೌನ್ ಆಗಿತ್ತು. ಈಗ ಏಕಾಏಕಿ ಯಾಕೆ ಹೊರಗಡೆ ಬಂತು?
ಈಗಲೂ ಎಲ್ಲ ಸರೋಗುತ್ತೆ. ನಾಲ್ಕು ವರ್ಷ ಇದೇ ಥರ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೆ ಅದಕ್ಕೆ ಇಡೀ ನೂರ ಮೂವತ್ತಾರು ಜನ ಶಾಸಕರು ಸಹ ಒಪ್ತೀವಿ, ಎಲ್ಲರೂ ಚೆನ್ನಾಗಿರುತ್ತೆ, ಯಾವುದೂ ತೊಂದರೆ.
ತೀರ್ಮಾನ ಮಾಡುವ ಅನಿವಾರ್ಯತೆ ಇದೆಯಾ ಸರ್ ಸಿ ಎಂ?
ತೀರ್ಮಾನ ಅವ್ರಿಗೆ ಬಿಟ್ಟದ್ದು ಅಂತ ಅಂದಮೇಲೆ ಅನಿವಾರ್ಯತೆ ಇದೆ ಅನ್ನೋ ಪ್ರಶ್ನೆ ನಮ್ಗೆ ಉದ್ಭವ ಆಗಲ್ವಲ್ಲ. ಮಾಡಬೇಕಾ ಬೇಡವಾ, ಅನಿವಾರ್ಯತೆನ ಅನಿವಾರ್ಯತೆ ಇಲ್ಲವಾ, ಯಾವಾಗ ಮಾಡಬೇಕು ಎಲ್ಲವನ್ನೂ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
okay thank you sir.
Thank you sir. Thanks.